ಹಲೋ ಗೈಸ್, ಸೋತರು ವಿಶ್ವ ದಾಖಲೆ ಬರೆದ ಆರ್ ಸಿ ಬಿ. ನಿನ್ನೆ ನಮ್ಮ ಆರ್ ಸಿ ಬಿ ತಂಡ ಎಸ್ ಆರ್ ಎಚ್ ವಿರುದ್ಧ ಸೋತಿರ್ಬೋದು. ಬಟ್ ಎಲ್ಲರ ಮನ ಗೆದ್ದ ಆರ್ ಸಿ ಬಿ ಅಂತಾನೆ ಹೇಳ್ಬೋದು. ನೋಡ್ಬೋದು, ನಿನ್ನೆ ಪಂದ್ಯದಲ್ಲಿ ಒಟ್ಟಾರೆಯಾಗಿ ಎರಡೂ ತಂಡಗಳು ಕೂಡ ಇಲ್ಲಿ ಐದು ನಲವತ್ತೊಂಬತ್ತು ರನ್ ಗಳಿಸಿದರು. ಬಟ್ ಇದು ಇಲ್ಲಿಯವರೆಗಿನ ಅತಿ ಹೆಚ್ಚು ಸ್ಕೋರ್ ಆಗಿದೆ. ಇನ್ನು ಮೂವತ್ತೊಂಬತ್ತು ಬಾಲ್ಗೆ ಸೆಂಚುರಿ ಬಾರಿಸಿದ್ದು Travis Head. ಅದೇ ರೀತಿಯಾಗಿ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಬಾಲ್ಗೆ ಫಿಫ್ಟಿ ಬಾರಿಸಿದ್ದು ಇದು ಕೂಡ ವಿಶ್ವ ದಾಖಲೆಯಾಗಿದೆ. ಇನ್ನು highest I P L total ಕೂಡ ಇದಾಗಿದೆ. ಇನ್ನು I P L ಏನಪ್ಪ ಅಂದರೆ ಇದೀಗ ಚೇಜಿಂಗ್ನಲ್ಲಿ ಅತಿ ಹೆಚ್ಚು ಟೂ ಫಿಫ್ಟಿ ಪ್ಲಸ್ ಬಾರಿಸಿದ್ದು ಇದೇ ಮೊದಲಂತ ಹೇಳ್ಬೋದು. ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿ ತಂಡ ಕೂಡ ಇಲ್ಲಿ ದಾಖಲೆ ಅಂತ ಹೇಳ್ಬೋದು. ಇನ್ನು I P ಎಲ್ನಲ್ಲಿ highest total while chasing two ಫಿಫ್ಟಿಗಿಂತ ಇದೇ ಮೊದಲು. ಇನ್ನು ಅದೇ ರೀತಿಯಾಗಿ most sixes in I P L innings ಅಂದರೆ ಈ ಒಂದು ಪಂದ್ಯ. ಇನ್ನು most sixes in T twenty matches ಅಂದರೆ ಕೂಡ ಇದೇ. ಅಂದರೆ ಮೂವತ್ತ ಎಂಟು ಸಿಕ್ಸ್ ಕೂಡ ಇಲ್ಲಿ ಬಂದಿದೆ. ಇನ್ನು most runs in an I P L match ಅಂತ ಹೇಳ್ಬೋದು. ಅದೇ ರೀತಿಯಾಗಿ most runs in T twenty match ಇಲ್ಲಿ ನೋಡ್ಬೋದು. R C B scored highest ever total while chasing in T twenty match ಅಂದರೆ ಹದಿಮೂರು ಸಾವಿರ ಟಿ ಟ್ವೆಂಟಿ ಮ್ಯಾಚ್ನಲ್ಲಿ ಅಂದರೆ ಇತಿಹಾಸದಲ್ಲಿ ಇದು ಇದೇ ಮೊದಲು ಅಂತ ಹೇಳ್ಬೋದು. ಅಂದರೆ ಎಸ್ ಆರ್ ಎಚ್ ತಂಡ ಟೂ ಏಯ್ಟಿ ಸೆವೆನ್ ಹೊಡೆದಿತ್ತು. ನಮ್ಮ ಆರ್ ಸಿ ಬಿ ತಂಡ ಟೂ ಸಿಕ್ಸ್ಟಿ ಟೂ ರನ್ ಹೊಡೆದಾಗ ಇಪ್ಪತ್ತೈದರಿಂದ ಸೋತಿತ್ತು. ಬಟ್ ಈ ಮೂಲಕ ಏನಪ್ಪ ಅಂದರೆ ಆರ್ ಸಿ ಬಿ ಎಲ್ಲರ ಮನ ಗೆದ್ದಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನೀವೇನಾದರೂ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡ ಜಾಯಿನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.